ಹಿರೇಮಳಲಿ ಗ್ರಾಮದಲ್ಲಿ ಮದ್ಯ ಮಾರಾಟ ಅಂಗಡಿ ಸ್ಥಳಾಂತರಕ್ಕೆ ರೈತರಿಂದ ತೀವ್ರ ಪ್ರತಿಭಟನೆ. 4 ವರ್ಷಗಳಲ್ಲಿ 9 ಮಂದಿ ಸಾವಿಗೆ ಕಾರಣವಾದ ಮಾರಕ ಸ್ಥಳ. ಅಬಕಾರಿ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳನ್ನ ಕಚೇರಿಯಿಂದ ಹೊರಹಾಕಿ ಬಾಗಿಲು ಮುಚ್ಚಿ ಪ್ರತಿಭಟನೆ. ಹೌದು, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಹಿರೇಮಳಲಿ ಮತ್ತು ಬೈರನಹಳ್ಳಿ ನಡುವೆ ಜಿಲ್ಲೆಯ ಮುಖ್ಯ ರಸ್ತೆಗೆ ಅಚ್ಚುಕಟ್ಟಾಗಿ ಅಂಟಿಕೊಂಡಿರುವ ಮದ್ಯ ಮಾರಾಟ ಅಂಗಡಿಯನ್ನ ಸ್ಥಳಾಂತರಿಸುವಂತೆ ಒತ್ತಾಯಿಸಿ ರೈತ ಸಂಘದವರು ಸೋಮವಾರ ಪಟ್ಟಣದ ಅಬಕಾರಿ ಕಚೇರಿಯ ಮುಂದೆ ಧರಣಿ ಮತ್ತು ಪ್ರತಿಭಟನೆ ನಡೆಸಿದರು. ಏನೋ ಅಪಘಾತಗಳ ಹಾಟ್ ಸ್ಪಾಟ್, 9 ಮಂದಿ ಸಾವಿನ ದುರಂತ. ಏನೋ ಪ್ರತಿಭಟನಾಕಾರರ ಪ್ರಕಾರ ಈ ಮದ್ಯ ಮಾರಾಟ ಅಂಗಡಿ ಕಳೆದ 4 ವರ್ಷಗಳಿಂದ ಇದೇ ಸ್ಥಳದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂಗಡಿ ಮುಂದೆ ಇರುವ ರಸ್ತೆ ಭಾಗದಲ್ಲಿ ನಡೆದ ಅಪಘಾತಗಳಲ್ಲಿ ಒಟ್ಟು 9 ಮಂದಿ ಅಮಾಯಕರ ಮೃತ್ಯು ಸಂಭವಿಸಿದೆ. ಅಬಕಾರಿ ಇಲಾಖೆಯ ನಿಯಮ ಪ್ರಕಾರ ಮದ್ಯ ಮಾರಾಟ ಅಂಗಡಿ ರಸ್ತೆಯಿಂದ ಕನಿಷ್ಠ 100 ಮೀಟರ್ ದೂರದಲ್ಲಿ ಇರಬೇಕು. ಆದರೆ ಇಲ್ಲಿ ಅಂಗಡಿ ನೇರವಾಗಿ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವುದು ರೈತ ಸಂಘದ ಆಕ್ರೋಶಕ್ಕೆ ಕಾರಣವಾಗಿದೆ. ಪ್ರತಿಭಟನಾಕಾರರು ನವೆಂಬರ್ 24ರ ಒಳಗೆ ಮದ್ಯ ಅಂಗಡಿಯನ್ನ ಸ್ಥಳಾಂತರಿಸಲು ಅಬಕಾರಿ ಇಲಾಖೆಗೆ ಗಡುವು ನೀಡಿದ್ದು, ಸ್ಥಳಾಂತರ ಮಾಡದಿದ್ದರೆ ಬೃಹತ್ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಬಾಗಿಲು ತೆರೆದು ಒಳಗೆ ಕಳುಹಿಸಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಮುಖಂಡರಾದ ಚನ್ನಬಸಪ್ಪ, ದಾಗಿನಕಟ್ಟೆ ಬಸವರಾಜ್, ಕಲೀಂ ಉಲ್ಲಾ ಮತ್ತು ಓಂಕಾರಪ್ಪ, ಮಾರುತಿ, ಧರ್ಮೇಗೌಡ, ಅಣ್ಣಪ್ಪ, ಹನುಮಂತಪ್ಪ ಮತ್ತು ರೈತ ಸಂಘದ ನೂರಾರು ಸದಸ್ಯರು ಭಾಗವಹಿಸಿದ್ದರು. ಅಬಕಾರಿ ಇಲಾಖೆಗೆ ಮನವಿ ಸಲ್ಲಿಕೆ. ರೈತ ಸಂಘದವರ ಮನವಿಯನ್ನ ಅಬಕಾರಿ ಇಲಾಖೆಯ ಪಿಐ ದೇವಸಿಂಗ್ ನಾಯಕ್ ಸ್ವೀಕರಿಸಿದರು. ಈ ನಡುವೆ ಅಬಕಾರಿ ಕಚೇರಿಯ ಮುಂದೆ ಉದ್ವಿಗ್ನತೆ ಸೃಷ್ಟಿಯಾದರೂ ಪೊಲೀಸರು ಪರಿಸ್ಥಿತಿಯನ್ನು ನಿಯಂತ್ರಣದಲ್ಲಿಟ್ಟರು. Devaraj K Nellihankalu, NKS TV, Davanagere.
ಇಲ್ಲಿವ್ರಿಗೆ ಹೋಗ್ಬೇಕು, ಅಲ್ಲಿಂದಲೇ ಬರ್ಬೇಕು ಅದು.
ಈಗ ನಾವು ಅವರ ಲೈಸೆನ್ಸ್ ರದ್ದುಪಡಿಸಿ ಅಂತ ನಾವು ಹೇಳಲ್ಲ, ಅವ್ರನ್ನ ಆ ಸ್ಥಳದಿಂದ ಬೇರೆ ಕಡೆ ಆಕ್ಸಿಡೆಂಟ್ ಆಗ್ತಕ್ಕಂಥ, ಅಪಘಾತ ಆಗ್ತಕ್ಕಂಥ ಸ್ಥಳವನ್ನು ಬಿಟ್ಟು ಬೇರೆ ಕಡೆ ಮಾಡಿ. ಕಳೆದ 4 ವರ್ಷಗಳಿಗೂ ಕುಡಿದೇ 9 ಜನ ಇವರು ಸತ್ತಾರೆ.
9 ಜನ ಸತ್ತಾರೆ.
ಈ 3 ದಿನ ಕೆಳ ಸತ್ತಾರೆ ಒಬ್ರು.
ಇಬ್ಬರು ಕುಡುಕರು, ಇನ್ನಿಬ್ಬರೆಲ್ಲ ಸತ್ತ ಜನ.
ಈಗ ಅದು 9 ಜನ ಕುಡಿದ್ರೆ ಇಬ್ಬರೇ ಕುಡಿಯೋರು, 7 ಜನ ಸುಮ್ಮನೆ ಅಮಾಯಕ ದಾರಿಗೆ ಹೋಗೋರು ಸತ್ತಾರೆ.
ಅಂತ ಹೇಳಿದ್ನಲ್ಲ, ನಮ್ಮನ್ ಕೇಳಿ ಮಾಡಿದ್ನ ಅವ್ನು ಸ್ವಾರ್ಥ ಅಗ್ರಿಮೆಂಟ್ ತೆಗಿಬೋದು ತಗೊಳ್ಳಿ ಸರ್.
ಒಂದೇ ಒಂದು ಎರಡು ಮಾತು. ಸರ್.
ಮಾತಾಡೋ ಸರ್, ಅಗ್ರಿಮೆಂಟ್ ತೆಗಿಬೋದಲ್ಲ.
ಕೆಳಗಿನ ಆಫೀಸರ್
ಸರ್, ಒಂದು ನಿಮಿಷ.
ಅದು ಮಾತಾಡ್ರಿ ಸರ್.
ಇದೇ ಅಬಕಾರಿ ಇಲಾಖೆ ಮುಂದೆ 17 ಸಮ ಮಾಡ್ತೀವಿ, ಎಲ್ಲೂ ಅಕ್ರಮ ಮದ್ಯ ಮಾರಾಟ ಮಾಡಲ್ಲ ಅಂತ ಹೇಳಿದ್ರಿ. ಎಗ್ಗಿಲ್ದಂಗೆ ನಡೀತೈತೆ ಹಳ್ಳಿಗಳಾಗಿ. ಸಾರ್ವಜನಿಕವಾಗಿ ಹರಾಜು ಹಾಕೊಂಡು ಮಾರ್ತಾ ಇದಾರೆ. ಪ್ರತಿಯೊಂದು ಕಿರಾಣಿ ಅಂಗಡಿ.
ಈಗ ಹಿರೇಮಳಲಿ ಒಂದೇ ಟಾರ್ಗೆಟ್ ಸರ್.
ಬೇಡ ನಮಗೆ. ಈಗ ಬಂದಿರೋದು ಹಿರೇಮಳೆ ಸಮಸ್ಯೆ. ಹಿರೇಮಳಲಿ ಸಮಸ್ಯೆನ ಆದಷ್ಟು ಬೇಗ ನೀವು ಬಗೆಹರಿಸಕ್ಕೆ ವ್ಯವಸ್ಥೆ ಮಾಡಿ ಅಷ್ಟೇ ನಾವು ಕೇಳ್ತಾರ.
ಅದನ್ನು ಒಂದು ನೀವು ಹೈಯರ್ ಅಥಾರಿಟಿ ತಿಳಿಸ್ರಿ.
ನಾಳೆ ಅಕಸ್ಮಾತ್ ಅಲ್ಲಿ ಇನ್ನೊಂದು ಏನಾದ್ರು ಅಷ್ಟೊಳಗೆ ಏನಾದ್ರು ಅತ್ಯಾಚಾರ ಆತಂದ್ರೆ ನೀವೇ ಹೊಣೆಗಾರರು.
ನೀವೇ ಜವಾಬ್ದಾರರು.
ಈಗ ಒಕ್ಕರಪ್ಪರೇ ಒಂದು ನಿಮಿಷ ಸರ್, ಈಗ ಅಲ್ಲೇ ಜನಗಳ ಕೇಳ್ರಿ, ಏ ತಡಿ
ಪ್ರೆಸ್ ಮುಖಾಂತರ ಈಗ ಅದನ್ನೇ ಹೇಳ್ತೇವೆ, ಅವರ ಲೈಸೆನ್ಸ್ ರದ್ದು ಮಾಡಂತ ಹೇಳಲ್ಲ, ಅವ್ರ ಮಾರೋದ್ ಬಿಡು ಅಂತ ಹೇಳಲ್ಲ, ಅದೊಂದು ಜಾಗ ಬಿಟ್ಟು ಬೇರೆ ಎಲ್ಲಾರ ಮಾಡ್ಕೊಳ್ಳಿ
ಇವರು
ಸರ್,
ಅಂತ ಹೇಳ್ತಾರೆ.
ಹಿರೇಮಳ್ಳಿಯರ್ ಸರ್, ಹಿರೇಮಳ್ಳರೇ ಇವರು ಹಿರೇಮಳ್ಳರೇ.
ಹಿರೇಮಳಲಿದ್ದಾರೆ ಓಂಕಾರಪ್ಪ ಅಂತ ಅವ್ರ ಬಾಯ ಕೇಳಿ. ನೀವೇನಾದರೂ ಶುಕ್ರವಾರ ಶನಿವಾರ ಶುಕ್ರವಾರ ಬಂದ್ ಮಾಡಲಿಲ್ಲ ಅಂದ್ರೆ ಶನಿವಾರ ಭಾನುವಾರ ನೋಡ್ತೀವಿ ಲಾಸ್ಟ್ ಅಲ್ಲಿ ಕೊನೆ ಆಪ್ಷನ್. ಸೋಮವಾರ ದಿನ ಯಾರು ಹೇಳಿದ್ರು ಕೇಳಲ್ಲ, ಸ್ಥಳಾಂತರ ಮಾಡಿ ನಮ್ಮ ಹತ್ರ ಬರ್ಬೇಕು ಅವತ್ತು.
ಬೃಹತ್ ಪ್ರತಿಭಟನೆ.
ಯಾಕೆ ಗೊತ್ತಲ್ಲ, ಪ್ಲೇಸನ್ನು ನೀವು ಎಲ್ಲಾರ ಕೊಡ್ರಿ, ಊರೊಳಗೆ ಕೊಡ್ರಿ, ಲಾಸ್ಟ್ ಬೇಡನಲ್ಲ. ಆಕ್ಸಿಡೆಂಟ್ ಆಗಿ ಅಮಾಯಕರು ಸಾಯ್ಬಾರ್ದು, ಕುಡ್ದ ಸಾಯ್ತಾರೆ, ಕುಡ್ದ ಸತ್ಕೊಳ್ಳಿ ಬೇಡನಲ್ಲ, ಅಮಾಯಕರು ಸಾಯ್ಬಾರ್ದು.
ಅಲ್ಲಿ ಹಾಕಿದ್ರೆ ನೋಡ್ರಿ, ಎರಡೂ ಕಡೆ ಅಪಘಾತ ವಲಯ, ಎರಡೂ ಕಡೆ ಬೋರ್ಡ್ ಅದು.
ಅಮಾಯಕರು ಸಾಯಬಾರ್ದು.
ಮಧ್ಯ ಬಾರಿ ಅಪಘಾತ ವಲಯದಾಗೆ ಬಾರ್ ಇಟ್ಕೋಬೇಕಾ?
ನಾನು ಅದಕ್ಕೆ ಅಲ್ಲಿಗೆ ಹೊರಟಿದ್ದೆ
ಅಪಘಾತ ವಲಯದಲ್ಲಿ ನಿಮ್ಮ ಮಾರ್ಕ್ ಇದೆ,
ಬಾರ್ ಇಟ್ಕೋಬೇಕಾ? ಇವ್ರು ನಮ್ಮ ಇಲಾಖೆ ಪೊಲೀಸ್ ಇಲಾಖೆ ಹಾಕೋದಲ್ಲ ಸರ್.
ಅಪಘಾತ ಇಲ್ಲ ವಲಯ
ಅಪಘಾತ ವಲಯ
ಆಕ್ಸಿಡೆಂಟ್ ಝೂಮ್.
ಹಾ,
ಅಲ್ಲೇ ಇರ್ಬೇಕಾ
ಅದ್ರ ಒಳಗೆ ಇರ್ಬೇಕು, ಅದು ಕಾನೂನ.
ಅಲ್ಲೇ ಇರ್ಬೇಕಾ? ಅವ್ರು ಕ್ಲೀನಾಗಿ ಅವನು ಪ್ರಜ್ಞೆ ಕುಡ್ದು ಬಂದು ಯಾವನ್ಗಾರ ಇಟ್ಬೋದಾ ಅಮಾಯಕರಿಗೆ?
ಅವ್ರು ಹಿಂದೆ ಮಾಡ್ಕೊಂಡಿದ್ದಾರೆ ಈಗ. ನಾವೀಗ ನಮ್ಮ ಕೈಯಾಗ ಏನಾರು
ಸರ್? ಅದನ್ನು ಬೇಡ ನಾವು 3
ಅಂದ್ರೆ
ಇದ್ರ
ಎಕರೆ ಬೇರೆ ಕಡೆ ಕೊಡಿ, ಊರೊಳಗೆ ಕೊಡಿ, ನಾವು ಬೇಡ, ಊರೊಳಗೆ ಕೊಟ್ಕೊಳ್ರಿ.
ಕಾನೂನಲ್ಲಿ ಅಲ್ಲಿರ್ಬೋದಾ?
ಒಟ್ಟು ಜನ ಸಾಯಿ ಆಕ್ಸಿಡೆಂಟ್ ಆಗಿ ಸಾಯೋದು ನಿಮ್ಗೆ ಕುಡಿದನ್ ಬೇಕಾದ್ರೆ ಅವ್ನು ಏನಾರ ಮಾಡ್ಕೊಳ್ಳಿ, ಕುಡಿಯಿಂದ ಸಾಯ್ಬಾರ್ದು, ಅಮಾಯಕರೆಲ್ಲ
ನಾವು ಕ್ಯಾನ್ಸಲ್ ಮಾಡ್ರಿ ಇನ್ನೊಂದು ಮಾಡ್ರಿ ಅಂತಲ್ಲ, ಬೇರೆ ಕಡೆಗೆ ಸ್ಥಳಾಂತರ ಅಷ್ಟೇ.
ಅಪಘಾತ ವಲಯದ ಒಳಗೆ ಇವ್ರು ಬಾರ್ ಇಟ್ರೆ
ಸತ್ತೋದ್ರೆ
ಆಯ್ತು, ಈಗ ಒಂದು ಮನೆ ಕೊಡ್ರಿ ಅವ್ರಿಗೆ.
ಸಾಯ್ತಾ ಇದಾರೆ.
ಯಾರು ಕೊಡೋಣ
ಕೊಟ್ಟಾಗಿತ್ತಲ್ಲ ಶನಿವಾರ.
ಕೊಟ್ಟಿದೆ ಸರ್.
ಸರ್? ನಾವು ಸೋಮವಾರ ದಿನ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು DC ಅವರು ಬರಬೇಕು, ಅಲ್ಲಿವರೆಗೆ ಬಿಡಲ್ಲ. ಅಷ್ಟರೊಳಗೆ ನೀವು ಬದಲಾವಣೆ ಮಾಡಿ ನಮ್ದಿರೋದಿಲ್ಲ.
ಬನ್ನಿ ಬನ್ನಿ.
ಈಗ ನಿಮ್ಮ
ಪ್ರೊಸೀಜರಿಗೆ ಒಂದು ಕಾಪಿ ಸುಮ್ಮನೆ ತೊಗೊಳ್ಳಿ.
ಇಲ್ಲಿ ಸ್ವಲ್ಪ ಅಗಲ ಆಗುತ್ತೆ.
ಜಾಗ ಮಾಡ್ಕೊಂಡ್ರಿ ಸುತ್ತಲೂ.
ಅವ್ರ ಕೈ ಕೊಡ್ರಿ.
ಕೈ ಹಿಡ್ಕೊಂತ.
ರೈತ ಹೋರಾಟಕ್ಕೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಚನ್ನಗಿರಿ ತಾಲೂಕು ರೈತ ಸಂಘದ ಹೋರಾಟಕ್ಕೆ, ಅಬಕಾರಿ ಮುತ್ತಿಗೆ ಕಾರ್ಯಕ್ರಮಕ್ಕೆ, ರೈತ ಚಳವಳಿಗೆ ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?